ಪಕ್ಕದ ಮನೆಯವರು ತೀರೋಗ್ತಿದ್ದಾರೆ, ಹಾಸ್ಪಿಟಲ್ ಇಷ್ಟು ಜನ ಹೋದ್ರು, ಹಾಗೆ ಹೋದ್ರು, ಹೀಗೆ ಹೋದ್ರು ಅಂತ ಮನೆಯಿಂದ ಹೊರಗೆ ಬರುವ ಬರಕ್ಕೆ ಆಗಲ್ಲ ಅಂತ ಪರಿಸ್ಥಿತಿಯಲ್ಲಿ ಡಾಕ್ಟರ್ಸ್ಗಳು ಈ ಕಿಟ್ ಹಾಕೊಂಡು ಇನ್ನೊಂದು ಹಾಕೊಂಡು ಪೇಷಂಟ್ ಜೊತೆಗೆ ಇರ್ತಿದ್ರು. ಅದೆಲ್ಲ ಒಬ್ರು ಮನುಷ್ಯರು ಮಾಡೋದಲ್ಲ, ಅದೆಲ್ಲ ಆ ಒಂದು ಧೈರ್ಯ ಇರ್ತಕ್ಕಂಥದ್ದು ಡಾಕ್ಟರ್ಸ್ಗಳಿಗೆ. ಅಂತ ಡಾಕ್ಟರ್ಸ್ಗಳನ್ನ ನಾನು ಹುಟ್ಟಾಕ್ಬೇಕು ಅಂತ ಒಂದು ದೊಡ್ಡ ಕಲ್ಪನೆ ನನಗೆ ನನ್ನ ಗುರುಗಳು ಗುರುರಾಜ್ ಸರ್ ಅವರು ತುಂಬಿದ್ರು, ತಲೆಯಲ್ಲಿ ಇಂಜೆಕ್ಟ್ ಮಾಡಿದ್ರು. ಸುಮಾರು ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ನನಗೆ ಅದು ತುಂಬಿದ್ರು, ಇಂಜೆಕ್ಟ್ ಮಾಡಿದ್ರು. ಬಟ್ ಅದನ್ನು ಪಾಪ ಅವ್ರ ಕನಸು ಆಗಿತ್ತು. ಯಾಕೆಂದ್ರೆ ಶಿವಮೊಗ್ಗದಂಥ ನಗರದಲ್ಲಿ ಬಡವ್ರ ಮಕ್ಕಳು ಡಾಕ್ಟರ್ ಆಗ್ತಿರ್ಲಿಲ್ಲ. ಇವತ್ತು ದುಡ್ಡಿದ್ದವರು ಬೇರೆ ಇನ್ಸ್ಟಿಟ್ಯೂಷನಲ್ಲಿ ಕೋಚಿಂಗ್ ಮಾಡ್ಕೋತಿದ್ರು, ಸ್ವಂತ ಓದ್ತಿದ್ರು, ಡೆಲ್ಲಿ ಕೋಚಿಂಗ್ ಹೋಗ್ತಿದ್ರು, ರಾಜಸ್ಥಾನ ಹೋಗ್ತಿದ್ರು. ಅಥವಾ ಒಂದ್ಸರಿ ಆಗ್ಲಿಲ್ಲ ಒಂದಿಷ್ಟು ದುಡ್ಡು ಕಟ್ಬಿಟ್ಟು ಅವ್ರನ್ನ ಪ್ರೊಫೆಷನ್ಗೆ ಜಾಯಿನ್ ಮಾಡ್ತಿದ್ರು. ಆದ್ರೆ ಬಡವ್ರ ಮಕ್ಕಳು ಡಾಕ್ಟರ್ ಆಗ್ತಿರ್ಲಿಲ್ಲ. ನನಗೆ ಬೈ ಫ್ಯಾಷನ್ ನನ್ನ ಲೆಕ್ಚರರ್, ನಾನು ಫಿಸಿಕ್ಸ್ ಅನ್ನ ತುಂಬಾ ಅದ್ಭುತ ಪಾಠ ಮಾಡ್ತಿದ್ದೆ. ಇಲ್ಲೆಲ್ಲ ಪೇರೆಂಟ್ಗಳಿದ್ದಾರೆ, ನಾನು ಯಾವುದೂ ಸುಳ್ಳು ಹೇಳೋದಿಲ್ಲ, ತುಂಬಾ ಅದ್ಭುತ ಪಾಠ ಮಾಡ್ತಿದ್ದೆ. ಆದ್ರೆ ನಮ್ಮ ಮಕ್ಕಳುಗಳನ್ನ ನೀಟನ್ನ ಕ್ರ್ಯಾಕ್ ಮಾಡಕ್ ಆಗ್ತಿರ್ಲಿಲ್ಲ. ಅವಾಗ ನನಗೆ ನೋವು ಆಗ್ತಿತ್ತು. It is my failure ಅಂತ ಅನ್ಕೋತಿದ್ದೆ ನಾನು ಅವಾಗ, it is my failure ಅಂತ. ಸೊ ಇವೆಲ್ಲ ನೋವುಗಳು ನನಗೆ ಅವಾಗೆಲ್ಲ ಎರಡು ಸಾವಿರದ ಹದಿನೈದು ಹದಿನಾರಲ್ಲೆಲ್ಲ ನನಗೆ ಅದು ಭಾಳ ನೋವಿನ ಪರಿಸ್ಥಿತಿ ಆಗ್ತಾ ಇತ್ತು. ಏನೋ ಒಂದು ಮಾಡ್ಬೇಕಲ್ಲ ಶಿವಮೊಗ್ಗದಲ್ಲಿ ಅಂತ ಹೇಳ್ಬಿಟ್ಟಾಗ ಪಾಪ ದೇವ್ರಂಗೆ ಸಿಕ್ತೋ ಈ ಮನುಷ್ಯ, ಈ ಜಾಗ ಕೊಟ್ಟೆಲ್ಲ ಮನುಷ್ಯ ವೆಂಕಟೇಶ್ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನೆನೆಸ್ ನೆನೆಸ್ಕೋಬೇಕು ಅವ್ರನ್ನೆಲ್ಲ. ಈ ಜಾಗದಲ್ಲಿ ಒಂದು ಮಾಡೋಣ ಅಂತ ಹೇಳ್ಬಿಟ್ಟು ಅವರು ಕೂಡ ಸಪೋರ್ಟ್ ಮಾಡಿ ನಮ್ಮ ಗುರುಗಳ ಆಶೀರ್ವಾದದಿಂದ, ಜೊತೆಗೆ ನನ್ನ ಬೆನ್ನೆಲುಬಾಗಿ ನನಗೆ ಎಲ್ಲ ಕಷ್ಟದಲ್ಲೂ ಸ ನನಗೆ ಕೈ ಹಿಡಿದವರು ನಮ್ಮ ಸಿರಿಬೈಲ್ ಧರ್ಮೇಶ್ ಅವರು, ನನ್ನ ಬ್ರದರ್ ಅವರು. ಅವರು ಕೂಡ ಈ ಒಂದು ಈ ಪ್ರಾಜೆಕ್ಟಿಗೆ ದೊಡ್ಡ ಕಾರಣಭೂತವರು. ಅವರೆಲ್ಲರೂ ಕೂಡ ನನ್ನ ನಂಬಿ ಮಾಡು ಅಂತ ಹೇಳ್ಬಿಟ್ಟು ಹಿಂದೆ ನನಗೆ ಸಪೋರ್ಟ್ ಮಾಡಿದ್ರು. ಚೆನ್ನಾಗಾಯ್ತು ಇವತ್ತು ಉದ್ದೇಶ. ನನ್ನ ಅವತ್ತಿನ ಕನಸು ಇವತ್ತು ಈಡೇರ್ತು. ತುಂಬ ಜನ ಮಕ್ಕಳು ಡಾಕ್ಟರ್ ಆದರು, ಬಡವ್ರ ಮಕ್ಕಳು ಡಾಕ್ಟರ್ ಆದರು. ನನಗೆ ಫಸ್ಟ್ ಬಡವ್ರ ಮಕ್ಕಳು ಡಾಕ್ಟರ್ ಆದರು ನಂಗೆ ಭಾಳ ಹೆಮ್ಮೆಯ ವಿಚಾರ. ನೋಡಿ, ನಾನು ಹೆಚ್ಚಿಗೆ ಟೈಮ್ ತೊಗೊಳೋದಿಲ್ಲ. ನನಗೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಈ ಪ್ರಾಜೆಕ್ಟ್ ಎತ್ಕೋಬೇಕಾದ್ರೆ ಜಸ್ಟ್ ಗೋಪಾಳ ನಮ್ಮದು ವಿಧಾತ್ರಿ ಭವನ ಒಂದು ಬೇರೆ ಡೈಮೆನ್ಷನ್ ಓಪನ್ ಮಾಡಿದ್ದೆ. ಅವತ್ತು ದೊಡ್ಡ ಟ್ರೆಂಡ್ ಮಾಡಿದ್ದೆ ಶಿವಮೊಗ್ಗದಲ್ಲಿ. ಸುಮಾರು ಅವತ್ತಿನ ಕಾಲದಲ್ಲಿ ಒಂದು ಎರಡು ಮುಕ್ಕಾಲು ಕೋಟಿ ಹಾಕಿ ಇನ್ವೆಸ್ಟ್ ಮಾಡಿದ್ದೆ. ನಮ್ಮ ಹಿತೈ ಇದೇ ನಮ್ಮ ಹಿತೈಷಿಗಳು, ನಮ್ಮ ಸ್ನೇಹಿತರು, ಇವಾಗ ಸೂರ್ಯಣ್ಣ ಸರ್ ಭಾಳ ಹತ್ರದಲ್ಲಿದ್ದವ್ರು. ನಾವು ಉಮೇಶ್ ಅವರು, ಭಾನು ನಮ್ಮ ಹತ್ರದಲ್ಲಿದ್ದವರು. ಷಡಾಕ್ಷರಿ ಸರ್ ಸ್ವಲ್ಪ ದೂರ ಇದ್ರು ಅವಾಗ ನಮ್ಮ ಜೊತೆಗೆ. ನನ್ನ ಚಲನವಲನಗಳ ಗಮನಿಸ್ತಿದ್ರು, ಬಟ್ ಗೊತ್ತಿರಲಿಲ್ಲ. ಬೇಡ ಕಣೋ, ನಿನಗೆ ಆಗಲ್ಲ, ಕಷ್ಟ ಆಗುತ್ತೆ, ಇನ್ನೂ ಮದುವೆ ಆಗಿಲ್ಲ, ಇನ್ನೂ ಮನೆ ಪ್ರಾಜೆಕ್ಟ್ ಆಗಿಲ್ಲ, ಈ ಕೈ ಹಾಕ್ಬೇಡ ಅಂತ ನನ್ಗೆ ತಿಳಿ ಬುದ್ಧಿ ಹೇಳಿದ್ರು ಅವಾಗ. ಬಟ್ ನನ್ನ ಮುಂದೆ ನೋಡಿ, ಒಂದು ಭಾಳ ಅರ್ಥಗರ್ಭಿತವಾಗಿ ನಾನು ನಿಮ್ಗೆ ಇನ್ಸ್ಪೈರ್ ಆಗಿ ಮಾತಾಡ್ತೀನಿ, ಸತ್ಯ ಅದು. ಇಷ್ಟು ದೊಡ್ಡ ಬಂದು ವಾವ್ ಅಂತ ಹೇಳಿದ್ರಲ್ಲ, ಇಷ್ಟು ಜನ ಬಂದು.